ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಕ್ರೋಧಿನಾಮ ಸಂವತ್ಸರ ಕೆಲವೇ ದಿನಗಳಲ್ಲಿ ಮುಗಿತಾ ಇದೆ. ಬರುವಂತಹ ವಿಶ್ವಾವಸುನಾಮ ಸಂವತ್ಸರಕ್ಕೆ ವರ್ಷಕ್ಕೆ ಆರಂಭ ಮಾಡುವುದಕ್ಕೂ ಮುಂಚೆ ನಮ್ಮ ಗ್ರಹಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಮಾರ್ಚ್ ಇಪ್ಪತ್ತೆಂಟರಂದು ಷಷ್ಠಗ್ರಹ ಕೂಟ ಮುಖಾಂತರ ಆರು ಪ್ರಧಾನ ಗ್ರಹಗಳು ಮೀನರಾಶಿಯಲ್ಲಿ ಸ್ಥಿತಿ ಆಗ್ತಾ ಇದೆ. ಮಾರ್ಚ್ ಇಪ್ಪತ್ತೊಂದರಂದು ಶನಿ ತನ್ನ ಬದಲಾವಣೆಯನ್ನು ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾವಣೆ ಮಾಡುತ್ತಾ ದ್ವಾದಶ ರಾಶಿಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಅಂದರೆ ಪ್ರಭಾವವನ್ನು ತೋರಿಸ್ತಾ, ಮುಖ್ಯವಾಗಿ ಈ ವಿಶ್ವಾವಸುನಾಮ ವರ್ಷಕ್ಕೆ ದ್ವಾದಶ ರಾಶಿಗಳಲ್ಲಿ ಯಾವ ಫಲಗಳು ಉಂಟಾಗುತ್ತೆ, ಅವರಿಗೆ ಈ ವರ್ಷ ಯಾವ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ನಾವು ದ್ವಾದಶ ರಾಶಿ ಫಲಗಳನ್ನು ಹೇಳ್ತಾ ಇದ್ದೇವೆ. ಅದರಲ್ಲಿ ಭಾಗವಾಗಿ ಈಗ ನಾವು ಕಟಕ ರಾಶಿ ಜಾತಕರಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತು ಬರುವಂತಹ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಬರ್ತಾ ಇದೆ ಅನ್ನೋದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮುಖ್ಯವಾಗಿ ಕರ್ಕಾಟಕ ರಾಶಿಗೆ ಅಧಿಪತಿ ಬಂದು ಚಂದ್ರನಾಗಿರ್ತಾನೆ. ಮುಖ್ಯವಾಗಿ ಕರ್ಕಾಟಕ ರಾಶಿಯಲ್ಲಿ ಜಾತಕರು ತುಂಬಾ ಸೂಕ್ಷ್ಮ ಮತ್ತು ಸುನ್ನಿತವಾದಂತಹ ಮನಸ್ಸನ್ನು ಉಳ್ಳವರಾಗಿರ್ತಾರೆ. ಹೊರಗಡೆ ನೋಡೋದಕ್ಕೆ ತುಂಬಾ ಧೈರ್ಯಶಾಲಿ, ಒಬ್ಬ ಧೀರತ್ವ ಉಳ್ಳವರು ಆಗಿತ್ತು ಅಂತ ನೋಡಿದ್ರು ಪಾಪ ಒಳಗಡೆ ಒಳ್ಳೆಯ ಒಂದು ಮಗು ಮನಸ್ಸನ್ನು ಇಟ್ಕೊಂಡಿರ್ತಾರೆ ಕಟಕ ರಾಶಿಯವರು. ಯಾವುದೇ ಕೆಲಸಕ್ಕೆ ಧೈರ್ಯದಿಂದ ಕೆಲ್ ಒಂದು ಒಂದು ಹೆಜ್ಜೆ ಮುಂದೆ ಹಾಕ್ತಾರೆ, ಆದರೆ ಹಿಂದೆ ಯಾರಾದರೂ ನೋಡಿದ್ರೆ ಸ್ವಲ್ಪ ಹಿಂದೆ ಸರಿತಾರೆ. ಆ ರೀತಿ ಲಕ್ಷಣಗಳು ಇವರದ್ದು. ಇನ್ನು ಇವರ ಮನಸ್ಸು ಚಂದ್ರನ ತರ, ಅಂದ್ರೆ ನಮಗೆ ಚಂದ್ರ ಯಾವ ರೀತಿ ನಮಗೆ ವೃದ್ಧಿ ಚಂದ್ರ ಕ್ಷೀಣಚಂದ್ರ ಅಂತಾರೋ, ಇವರ ಜೀವನದಲ್ಲಿಯೂ ಸರಿ ಕೆಲವಷ್ಟು ದಿನಗಳು ತುಂಬಾ ಆನಂದಕರವಾಗಿರುತ್ತೆ, ಕೆಲವಷ್ಟು ದಿನಗಳು ಏನೋ ಒಂದು ಮಾನಸಿಕ ಚಿಂತೆ. ಯಾಕಂದ್ರೆ ಚಂದ್ರ ಬಂದು ಮನಸ್ಕಾರಕ ಆಗಿರುವಂತಹ ಕಾರಣದಿಂದ ಇವರಿಗೆ ಈ ರೀತಿ ಗುಣಲಕ್ಷಣಗಳು ಬರುತ್ತೆ. ಯಾವುದೇ ವಿಷಯವನ್ನಾಗಲಿ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡ್ರೆ ಖಂಡಿತವಾಗಿಯೂ ಇವರ ಮನಸ್ಸಿನಲ್ಲಿ ದೃಢವಾದ ನಿಶ್ಚಯ ತಗೊಂಡು ಹಾರ್ಡ್ ವರ್ಕ್ ಮಾಡ, ಅದು ಎಷ್ಟೇ ಕಷ್ಟ ಆಗಲಿ ಆ ಕೆಲಸವನ್ನು ಪೂರ್ತಿ ಮಾಡುವಂತಹ ವ್ಯಕ್ತಿಗಳು ಕರ್ಕಾಟಕ ರಾಶಿಯವರು ಆಗ್ತಾರೆ. ಇನ್ನು ಇವರಿಗೆ ಇರುವಂತಹ ಒಳ್ಳೆಯ ಗುಣ ಏನಂದ್ರೆ ಪರೋಪಕಾರ ಸ್ವಭಾವ. ಬೇರೆಯವರಿಗೆ ಒಳ್ಳೇದು ಮಾಡೋದು, ಸಮಸ್ಯೆದಲ್ಲಿರೋರ ಬಗ್ಗೆ ಇರುವಂತಹ ಸಿಂಪತಿ ಆಗಿರ್ಲಿ, ಕೇರಿಂಗ್ ಆಗಿರ್ಲಿ, ಪರೋಪಕಾರ ಸ್ವಭಾವ ಇವರಿಗೆ ತುಂಬಾ ಅನುಕೂಲವಾಗಿರುತ್ತೆ. ತುಂಬಾ ಜನ ಸ್ನೇಹಿತರನ್ನ ಇವರಿಗೆ ಮಾಡಿಕೊಡುತ್ತೆ. ಒಳ್ಳೆಯತನ, ಒಳ್ಳೆಯ ಗುಣ ಇರುವಂತಹ ಈ ಕರ್ಕಾಟಕ ರಾಶಿಯವರಿಗೆ ಈ ವರ್ಷ ವಿಶ್ವವಸು ನಾಮ ವರ್ಷದಲ್ಲಿ ತುಂಬಾ ಚೆನ್ನಾಗಿದೆ ನೋಡ್ಕೊಂಡ್ರೆ. ಯಾಕಂದ್ರೆ ಆದಾಯ ಎಂಟು ಮತ್ತು ಖರ್ಚು ಬಂದು ಎರಡು ಭಾವಗಳು ಮಾತ್ರ ಇದೆ. ಯಾಕಂದ್ರೆ ಗುರು ಅನುಕೂಲವಾಗಿದ್ದಾರೆ. kataka ರಾಶಿಯವರಿಗೆ ಗುರು ತುಂಬಾ ಅನುಕೂಲವಾಗಿದ್ದಾರೆ. ಇದೇ ವರ್ಷದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಒಂದು ತಿಂಗಳು ಗುರು ರಾಶಿಯಲ್ಲೇ ಸಂಚಾರನ ಮಾಡ್ತಾ ಇರುವಂತ ಕಾರಣದಿಂದ ಈ ಇದೇ ರಾಶಿಯಲ್ಲಿ ವಕ್ರಗಮನವನ್ನು ಹೊಂದಿ ಮತ್ತೆ ಒಂದು ತಿಂಗಳ ಕಾಲ ಸ್ವಲ್ಪ ಮುಂದಕ್ಕೋಗಿ ಮತ್ತೆ ರಾಶಿಗೆ ಬಂದು ಸೇರ್ಕೋರೋ ಕಾರಣದಿಂದ ಇವರಿಗೆ ಆದಾಯ ಅನ್ನೋದು ಗುರು ಅನುಕೂಲ ರೀತಿ ಇರೋ ಕಾರಣದಿಂದ ಅನೂಹ್ಯವಾಗಿ ಆಕಸ್ಮಿಕವಾಗಿ ಆದಾಯದಲ್ಲಿ ಹೆಚ್ಚಳ ಇರುತ್ತೆ ಈ ವರ್ಷದಲ್ಲಿ. ಇನ್ನು ಸ್ವಾಭಾವಿಕವಾಗಿ ನಾನು ಇದಕ್ಕೆ ಮುಂಚೆ ಹೇಳ್ದಂಗೆ ಪರೋಪಕಾರಿ, ತುಂಬಾ ಸಮಸ್ಯೆ ಅಂತ ಬಂದ್ರೆ ಹಿಂದೆ ಮುಂದೆ ನೋಡ್ಬಿಟ್ಟು ನೋಡದೆ ಇವರು ಸಹಾಯವನ್ನು ಮಾಡ್ತಾರೆ. ಮತ್ತು ಇನ್ನ ಇವ್ರ ಖರ್ಚು ಜಾಸ್ತಿ ಮಾಡಲ್ಲ. kataka ರಾಶಿಯವರ ಹತ್ರ ನೀವು ಏನಾದ್ರೂ ಖರ್ಚು ಮಾಡಿಸ್ಬೇಕು, ಎಲ್ಲಿಗಾದ್ರೂ ಪಾರ್ಟಿಗಳಿಗೆ ಹೋಗಿ ಖರ್ಚು ಮಾಡಿಸ್ಬೇಕು ಅಂದ್ರೆ ದಯ ಇವರು ದಯವಿಟ್ಟು ಅನಾವಶ್ಯಕ ವಿಷಯಗಳಲ್ಲಿ ಸ್ವಲ್ಪ ಹಿಂದೆ ಸರಿತಾರೆ, ಪರ್ಸ್ ತೆಗಿಯೋಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಮಿತವಾಗಿ ಖರ್ಚು ಮಾಡ್ತಾರೆ ಮತ್ತು ಅಷ್ಟೊಂದು ಅನಾವಶ್ಯಕವಾದ ಖರ್ಚುಗಳು ಅಭ್ಯಾಸಗಳು ಇವರಿಗಿರಲ್ಲ. ಮತ್ತೆ ಏನಕ್ಕೆ ಇವರಿಗೆ ವ್ಯಯಭಾವ ಬರ್ತಾ ಇದೆ ಅಂದ್ರೆ ಅದೇ ಪರೋಪಕಾರ ಸ್ವಭಾವ ಇದೆ. ಕೆಲವು ಜನಗಳು ಸಮಸ್ಯೆಗಳಂತ ಬರ್ತಾರೆ, ಅಂತಹ ಸಮಸ್ಯೆಗಳಿಂದ ಸ್ವಲ್ಪ ಖರ್ಚು ಮಾಡುವುದಕ್ಕೆ, ಅವ್ರಿಗೋಸ್ಕರ ಖರ್ಚು ಮಾಡುವುದಕ್ಕೆ, ಅವರಿಗೆ ಸಾಲಗಳನ್ನಾಗಿ ಕೊಡುವುದರಿಂದ ಮತ್ತು ಅಂಥವರಿಗೆ ಅನಾವಶ್ಯಕವಾಗಿ ಖರ್ಚುಗಳು ಇಡುವುದರಿಂದ ಈ ರೀತಿ ಬೇರೆ ಖರ್ಚುಗಳಿರುತ್ತೆ ಬಿಟ್ಟು ಇವರು ಯಾವುದೇ ರೀತಿ ನಿರುಪಯೋಗವಾಗಿರುವಂತಹ ಅಂದ್ರೆ ಕೆಲ್ಸಕ್ಕೆ ಬಾರದಿರುವಂತಹ ಖರ್ಚುಗಳನ್ನ ಯಾವತ್ತೂ kataka ರಾಶಿಯವರು ಮಾಡಲ್ಲ. ಇನ್ನ ಅವಮಾನ ಬಂದು ಮೂರಿದೆ, ಈ ಗೌರವ ಬಂದು kataka ರಾಶಿಯವರಿಗೆ ಏಳಿದೆ. ಸೊ ಎಲ್ಲರಿಗೂ ಉಪಯೋಗ ಮಾಡ್ತಿರ್ತಾರೆ, ತನ ತಮ ಅನ್ನೋ ಭಾವ ಇರಲ್ಲ. ಸಣ್ಣ ಅಂದ್ರೆ ಕೆಳಗಡೆನ ಕೆಳಗಡೆ ಸಿಬ್ಬಂದಿ ಆಗಿರ್ಬೋದು, ಮೇಲ್ನಡೆ ಅಧಿಕಾರಿಗಳು ಯಾರೇ ಬಂದ್ರು ಸಹಾಯವನ್ನು ಕೇಳಿದ್ರೆ ಇಲ್ಲ ಮಾಡಲ್ಲ ಅನ್ನುವಂತಹ ಮಾತುಗಳೇ kataka ರಾಶಿಯವರಿಗೆ ಬರಲ್ಲ. ಇನ್ನು kataka ರಾಶಿಯವರು ಮುಖ್ಯವಾಗಿ ಇವರ ಸ್ವಭಾವದಿಂದ ಈ ಸಮಸ್ಯೆಗಳಲ್ಲಿರುವಂತಹ ಅವರಿಗೆ ಸಹಾಯ ಮಾಡ್ತಾ ಇರ್ತಾರೆ. ಆ ಕಾರಣದಿಂದ ತುಂಬಾ ಭಗವಂತನ ಅನುಗ್ರಹ ಇವರ ಒಳ್ಳೆಯ ಮನಸ್ಸಿಗೆ, ಸಾತ್ವಿಕ ಮನಸ್ಸಿಗೆ ಭಗವಂತ ಯಾವಾಗ್ಲೂ ಮೆಚ್ಚುತ್ತಾ ಇರ್ತಾನೆ. ಭಗವಂತ ಯಾವಾಗ ಮೆಚ್ಚುತ್ತಾ ಇರ್ತಾನೆ? ಒಬ್ಬ ಧರ್ಮದಿಂದ ಒಂದು ಅಮಾಯಕ ಮುಗ್ಧತೆಯನ್ನ ಮತ್ತು ಧರ್ಮವನ್ನ ಮತ್ತು ಅನೈತಿಕ ಕಾರ್ಯಕ್ರಮಗಳನ್ನ ಮಾಡದೆ ಯಾರು ತಮ್ಮ ಕ ಕೃಷಿ ಅಂದ್ರೆ ಕೆಲಸದಲ್ಲಿ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೋ ಅಂಥವ್ರನ್ನ ಖಂಡಿತ ಭಗವಂತ ಕರುಣಿಸ್ತಾ ಇರ್ತಾನೆ. ಅಂಥವ್ರಿಗೆ ಭಗವಂತನ ಅನುಗ್ರಹ ಇರುತ್ತೆ. ಆ ರೀತಿ kataka ರಾಶಿಯವರಿಗೆ ಈ ವರ್ಷ ಭಗವಂತನ ಅನುಗ್ರಹ ಇದೆ, ಸಂಪೂರ್ಣ ಅನುಗ್ರಹ ಇದೆ. ಯಾಕಂದ್ರೆ ಈ ವರ್ಷ ಈ ಮುಖ್ಯವಾಗಿ ಗುರು ಮೇ ಹದಿನೈದರವರೆಗೆ ಲಾಭಸ್ಥಾನಕ್ಕೆ ಬಂದು ಇವರಿಗೆ ಉತ್ತಮವಾದಂತಹ ದೈವಾನುಗ್ರಹವನ್ನು ನೀಡಿ ಇವರಿಗೆ ಈ ಅಧಿಕಾರಿಗಳಿಂದ ಪ್ರಶಂಸೆಗಳು, ಅಧಿಕಾರಿಗಳು ಕರುಣೆ ಮಾಡೋದು, ಅಂದ್ರೆ ಓ ಒಳ್ಳೆ ಕೆಲಸ ಮಾಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವರಿಗೆ ಹೆಚ್ಚಿನ ಜವಾಬ್ದಾರಿಗಳು, ಪ್ರಮೋಷನ್ಗಳು ಕೊಡೋದು, ಜೀತದಲ್ಲಿ ಈ ವೇತನದಲ್ಲಿ ಆದಾಯದಲ್ಲಿ ಹೆಚ್ಚಳ ಮಾಡೋದು, ಅದ್ರ ಜೊತೆಗೆ ಕುಟುಂಬ ಸದಸ್ಯರು ಸಹಕಾರ ಮಾಡ್ತಾರೆ. ಅವರು ಇವರು ಕೈ ಹಿಡಿದಿರುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಕುಟುಂಬ ಸದಸ್ಯರಿಂದಾನು ಸ್ವಲ್ಪ ಮಟ್ಟಿಗೆ ಲಾಭ ಇರುತ್ತೆ. ಇನ್ನು ಏನಾದ್ರೂ ಹೊಸ ದೊಡ್ಡ ಯೋಜನೆಗಳಲ್ಲಿ ಮನೆ ಕಟ್ಟಬೇಕು, ಒಂದು ಪ್ರಾಪರ್ಟಿ ತಗೋಬೇಕು ಅಂತ ಏನಾದ್ರೂ ಲೋನ್ಗೆ ಏನಾದ್ರೂ ಪ್ರಯತ್ನ ಮಾಡ್ತಿದ್ರೆ ಖಂಡಿತವಾಗಿ ಇವ್ರಿಗೆ ಲೋನ್ ಸಿಗುವಂತಹ ಅವಕಾಶಗಳು ಇರುತ್ತೆ. ಮತ್ತು ಆರೋಗ್ಯವನ್ನು ತುಂಬಾ ಚೆನ್ನ ಚೆನ್ನಾಗಿರುತ್ತೆ, ಆರೋಗ್ಯವನ್ನು ಚೆನ್ನ ಆ ಅನುಕೂಲವಾಗಿರುತ್ತೆ. ಮತ್ತೆ ಇವರಿಗೆ ಒಳ್ಳೆಯ ಹೊಸ ಪರಿಚಯಗಳು, ಗಣ್ಯರು, ಪ್ರಮುಖ ವ್ಯಕ್ತಿಗಳು ಇವರಿಗೆ ಪರಿಚಯ ಆಗಿರೋ ಕಾರಣದಿಂದ ಮೇ ಹದಿನೈದರವರೆಗೂ ತುಂಬಾ ಅದ್ಭುತವಾಗಿರುತ್ತೆ ಗುರು ಅನುಗ್ರಹದಿಂದ ಈ ಕಟಕ ರಾಶಿಯವರಿಗೆ. ಮತ್ತೆ ಮೇ ಹದಿನೈದರ ಮೇಲೆ ಚೆನ್ನಾಗಿರಲ್ಲ ಅಂದ್ರೆ ಖಂಡಿತವಾಗಿಯೂ ಮೇ ಹದಿನೈದರಿಂದ ಅಕ್ಟೋಬರ್ ಹತ್ತೊಂಬತ್ತರವರೆಗೂ ಈ ಗುರು ಮತ್ತೆ ವ್ಯಯ ಭಾವಕ್ಕೆ ಅಂದ್ರೆ ಹನ್ನೆರಡನೇ ಭಾವಕ್ಕೆ ಸಂಚಾರ ಮಾಡೋದ್ರಿಂದ ಉತ್ತಮವಾದಂತಹ ವಿದ್ಯಾವಕಾಶಗಳು ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಿರುತ್ತೆ. ಇವರಿಗೆ ವಿದೇಶಗಳಲ್ಲಿ ಅಥವಾ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟ್ ಪಡಬೇಕು ಅಂದ್ರೆ ತುಂಬಾ ಅನುಕೂಲವಾಗಿ ಇವರಿಗೆ ಸೀಟ್ ಸಿಗುತ್ತೆ. ಮತ್ತೆ ಮೇಲೆ ಗವ ಗವರ್ಮೆಂಟ್ ಕಡೆಯಿಂದ ಸ್ವಲ್ಪ ಮೆರಿಟ್ ಸ್ಕಾಲರ್ಶಿಪ್ ಅನ್ನೋದು, ಪ್ರೋತ್ಸಾಹ ಅನ್ನೋದು, ಉತ್ತಮ ಅಂಕಗಳನ್ನು ತೆಗೆಯೋದಕ್ಕೆ ತುಂಬಾ ಅನುಕೂಲ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಮತ್ತೆ ಒಳ್ಳೆ ಕೆಲಸಗಳಿಗೋಸ್ಕರ ಧನ ವ್ಯಯ ಮಾಡೋದು, ಒಂದು ಮನೆ ಕಟ್ಕೋಬೇಕು ಕಟ್ಟಬೇಕು ಅಂತಾನೋ, ಇಲ್ಲ ಮನೆಯಲ್ಲಿ ಒಂದು ಶುಭ ಕಾರ್ಯ, ವಿವಾಹ ಕಾರ್ಯ ಮಾಡಬೇಕು ಅಂತಾನೋ, ಆ ರೀತಿ ಒಳ್ಳೆಯ ಕೆಲಸಗಳಿಗೋಸ್ಕರ ಇವರು ಕದ್ದ ಹಣವನ್ನು ಖರ್ಚು ಮಾಡ್ತಾ ಇರ್ತಾರೆ. ಇನ್ನು ದೈವ ದೇ ದೈವಿಕ ಕಾರ್ಯಕ್ರಮಗಳು, ಧಾರ್ಮಿಕತೆ ಬಗ್ಗೆ, ಧರ್ಮದ ಬಗ್ಗೆ ಈ ರೀತಿ ಚಿಂತನೆ ಇರುತ್ತೆ. ಮತ್ತು ಸಾಲಗಳು ಮಾಡ್ಕೊಂಡಿರುವಂತಹ ಸಾಲಗಳನ್ನ ಅದನ್ನ ಬಗೆಹರಿಸಲು ಇವರು ಆಸಕ್ತಿಯನ್ನು ತೋರಿಸ್ತಾರೆ. ಮತ್ತು ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡ್ತಾರೆ. ಈ ರೀತಿ ಒಂಥರ ನೋಡ್ಬೇಕಂದ್ರೆ ಕಟಕ ರಾಶಿ ಅವರಿಗೆ ತುಂಬಾ ಅನುಕೂಲವಾದಂತಹ ವರ್ಷ. ಮೇವರೆಗೂ ಗುರು ಅನುಕೂಲ ಇದೆ. ಮೇ ಆದ್ಮೇಲೆ ಗುರು ವ್ಯಯಕ್ಕೆ ಬಂದು ಅಲ್ಲಿನೂ ಶುಭ ಫಲಗಳು ಕೊಡ್ತಾ ಇದ್ದಾರೆ. ಇನ್ನೊಂದು ಸಿಹಿ ಸುದ್ದಿ ಏನಂದ್ರೆ, ಎರಡೂವರೆ ವರ್ಷದ ಕಾಲ ಕಟಕ ರಾಶಿಯವರು ಈ ಶನಿ ಕೊಡುವಂತಹ ಈ ಅಷ್ಟಮ ಶನಿ ಪ್ರಭಾವದಿಂದ ಪ್ರಬಲ್ತಾ ಇದ್ರು. ತುಂಬಾ ಕಷ್ಟಗಳು, ನಷ್ಟಗಳು, ಸಮಸ್ಯೆಗಳು ಇತ್ತು. ಯಾವುದೇ ಕೆಲಸ ಇಟ್ಕೊಂಡ್ರು ಸ್ವಲ್ಪ ಆತಂಕಗಳಿದ್ವು. ಆ ಕಾರಣದಿಂದ ತುಂಬಾ ದೇವರನ್ನ ಬೇಡ್ಕೊಳ್ತಾ ಇದ್ರು, ದೇವರೇ ಯಾವಾಗಪ್ಪ ನಮ್ಗೆ ಒಳ್ಳೆ ಕಾಲ ಬರುತ್ತೆ, ನಮ್ಗೆ ಯಾವಾಗ ಈ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಬೇಡ್ಕೊಳ್ತಾ ಇದ್ರು. ಅವರನ್ನ ಕರುಣೆ, ಅವರ ಮೇಲೆ ಕರುಣೆಯನ್ನು ತೋರಿಸಿ ಈ ವರ್ಷ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಬದಲಾವಣೆಯಿಂದ ಇವರಿಗೆ ಅಷ್ಟಮ ಶನಿ ಅನ್ನೋದು ಕಂಪ್ಲೀಟ್ ಆಗಿ ವಿಮುಕ್ತಿ ಆಗ್ತಾ ಇದೆ, ಅದರಿಂದ ಹೊರಗಡೆ ಬರ್ತಾ ಇದ್ದಾರೆ. ಆ ಕಾರಣದಿಂದ ತುಂಬಾ ಅದ್ಭುತವಾಗಿರುತ್ತೆ. ಶನಿ ಹೋಗ ಲಾಭದಾಯಕನಾಗಿ ಶನಿ ದೋಷ ಮುಗಿದ ತಕ್ಷಣ ಶನಿ ಏನಾದರೂ ತಗೊಂಡಿರ್ತಾರೋ, ಯಾವ ವಿಷಯಗಳಲ್ಲಿ ಪರೀಕ್ಷೆಗಳಿಟ್ಟಿರ್ತಾರೋ, ಯಾವ ವಿಷಯಗಳಲ್ಲಿ ಸಮಸ್ಯೆಗಳು ಸೃಷ್ಟಿ ಮಾಡಿರ್ತಾರೋ ಅದನ್ನೆಲ್ಲ ವಾಪಸ್ ಕೊಡ್ತಾರೆ. ಅಂದರೆ ಯಾವ ಥರ ಅಂದರೆ ಈ ಕುಟುಂಬದಲ್ಲಿ ತುಂಬ ಅನ್ಯೋನ್ಯವಾದಂತಹ ಜೀವನ ದಂಪತಿಗಳ ಮಧ್ಯೆ ನಡೆಯುತ್ತೆ. ಮತ್ತು ಮನೆಯಲ್ಲಿರುವಂತಹ ಹಿರಿಯರ ಆರೋಗ್ಯ ತುಂಬ ಚೆನ್ನಾಗಿ ಉತ್ತಮವಾಗಿ ಉಪಶಮನವಾಗುತ್ತೆ. ಮತ್ತು ಪುಣ್ಯಕ್ಷೇತ್ರಗಳು ದರ್ಶನ ಮಾಡ್ತೀರಾ. ವಿದೇಶಿ ಅನುಕೂಲ, ವಿದೇಶಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋ, ವೀಸಾ ಪ್ರಯತ್ನ ಮಾಡ್ತೀರಾ, ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಿರ್ತೀರ. ಆ ರೀತಿ ಕಟಕ ರಾಶಿಯವರಿಗೆ ಈ ಶನಿ ಅನುಗ್ರಹಕ್ಕಿಂತ ಏನು ಮನಸ್ಸಲ್ಲಿ ಸಂಕಲ್ಪಗಳಿದೆಯೋ ಅದೆಲ್ಲವೂ ನೆರವೇರುವುದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಈ ವರ್ಷ. ಅಷ್ಟಮ ಶನಿ ಕಂಪ್ಲೀಟ್ ಆಗಿ ನವಮದಲ್ಲಿ ಶನಿ ಬಂದು ಸ್ವಲ್ಪ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರಿಗೆ, ಉದ್ಯೋಗ ಬದಲಾವಣೆ ಮಾಡ್ಕೋಬೇಕು ಅನ್ನೋವಂಥವ್ರಿಗೆ, ಉದ್ಯೋಗದಲ್ಲಿ ಪ್ರಮೋಷನ್ಸ್ಗೋಸ್ಕರ ವೇಟ್ ಮಾಡ್ತಾ ಇರುವಂಥವ್ರಿಗೆ ತುಂಬ ಅನುಕೂಲವಾಗಿರುತ್ತೆ ಕಟಕ ರಾಶಿಯವರಿಗೆ ಈ ವರ್ಷ. ಆ ಕಾರಣದಿಂದ ಸೊ ಈ ವಿಷಯದಲ್ಲಿ ಕಟಕ ರಾಶಿಯವರು ತುಂಬ ಪುಣ್ಯವಂತರು. ಯಾಕಂದ್ರೆ ಶನಿ ಗುರು ಲಾಭಸ್ಥಾನದಲ್ಲಿದ್ದು ಉತ್ತಮವಾದಂತಹ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಸೊ ಈಗ ಈ ರಾಹು ಕೇತು ಸಂಚಾರ ಯಾವ ತರ ಇದೆ ಅನ್ನೋದು ನೋಡಿದ್ರೆ, ಸ್ವಲ್ಪ ರಾಹು ಅಷ್ಟಮದಲ್ಲಿರುವಂತಹ ಕಾರಣದಿಂದ ಕೆಲವು ಸಂದರ್ಭಗಳಲ್ಲಿ ತುಂಬಾ ದಿನಗಳ ಕಾಲ ಕೆಳಗಡೆ ಏನ ಪ್ರತಿ ಮನುಷ್ಯನು ತಪ್ಪು ಮಾಡ್ತಾ ಇರ್ತಾನೆ, ತಪ್ಪು ಮಾಡದೇ ಇರೋನು ಮನುಷ್ಯನೇ ಆಗಿರಲ್ಲ, ದೇವರಾಗಿರ್ತಾರೆ. ಯಾವುದೋ ಒಂದು ಕೆಲವು ದಿನಗಳ ಕಾಲ ಮಾಡಿರುವಂತಹ ಒಂದು ತಪ್ಪಿಗೆ ಈಗ ತಲೆ ಬಗ್ಸ್ಕೊಳ್ಳುವಂತಹ ಪರಿಸ್ಥಿತಿಗಳು ಬರಬಹುದು. ಯಾವಾಗೋ ನಡೆದಿರುವಂತಹ ಒಂದು ಸಣ್ಣ ತಪ್ಪು, ಅಪರಾಧ ಏನಾದರೂ ಗೊತ್ತಿಲ್ಲದೆ ಮಾಡಿರುವಂತಹ ಒಂದು ತಪ್ಪಿಗೆ ಈಗ ಅವಮಾನಗಳು, ಶಿಕ್ಷೆಗಳನ್ನು ಅನುಭವಿಸುವಂತಹ ಕಾಲ ಆಗಿರುತ್ತೆ. ಮುಖ್ಯವಾಗಿ ಅಷ್ಟಮದಲ್ಲಿರುವಂತಹ ರಾಹು ಇದನ್ನ ಏನಾದರೂ ಬಿಟ್ಬಿಡ್ತಾರ, ಆ ಇದೆಲ್ಲ ಮಾಮೂಲಿ ಕಾಮನ್ ಅಂತ ಇಲ್ಲ. ಈ ಸಣ್ಣ ಸಣ್ಣ ವಿಷಯಕ್ಕೆ ಅಯ್ಯೋ ಇಷ್ಟು ದೊಡ್ಡ ಅನಾಹುತ ಆಯ್ತು, ಇಷ್ಟು ಜನಕ್ಕೆ ಗೊತ್ತಾಗ್ಬಿಡ್ತೆ ಅಂತ ಹೇಳ್ಬಿಟ್ಟು ಒಂದು ಅವಮಾನವನ್ನು ಪದೇ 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 ಮನಸ್ಸಲ್ಲಿ ಕೊರಗ್ತಾ ಇರ್ತೀರಾ. ಮತ್ತು ಆ ಕೆಲವೊಂದು ಸಾರಿ ಯಾವ ಥರ ಆಗಿತ್ತಂದ್ರೆ, ಮಾಡದೇ ಇರುವಂತಹ ಕೆಲಸಕ್ಕೆ ನೀವು ಆ ತಪ್ಪನ್ನೇ ಮಾಡಿರಲ್ಲ, ಆದ್ರೂ ಪನಿಷ್ಮೆಂಟ್ ತಗೊಳ್ಬೇಕಾಗಿರೋದಿಲ್ಲ, ಮಾತು ಬೀಳ್ಬೇಕಾಗಿರುವಂತಹ ಪರಿಸ್ಥಿತಿಗಳು ಈ ವರ್ಷದಲ್ಲಿ ಕಾಣಿಸಬಹುದು. ಆ ಕಾರಣದಿಂದ ದಯ ಈ ವರ್ಷ ನೀವು ರಾಹು ಅನುಗ್ರಹಕ್ಕೋಸ್ಕರ ಈ ರೀತಿ ಸಮಸ್ಯೆಗಳನ್ನ ನಿಭಾಯಿಸೋಕ್ಕೋಸ್ಕರ ಖಂಡಿತವಾಗಿಯೂ ನೀವು ದುರ್ಗಾದೇವಿ ಆರಾಧನೆ ಮಾಡೋದು, ದುರ್ಗಾ ಸಪ್ತಶತಿಯನ್ನ ಪಾರಾಯಣ ಮಾಡೋದು, ಈ ದುರ್ಗಾದೇವಿ ಆಲಯದಂದು ಹೋಗಿ ಕುಂಕುಮಾರ್ಚನೆ ಮಾಡಿಸೋದು, ದೀಪ ಬೆಳಗೋದು, ಈ ರೀತಿ ಕಾರಣದಿಂದ ಸ್ವಲ್ಪ ದುರ್ಗಾದೇವಿ ಆಶೀರ್ವಾದದಿಂದ ಈ ರೀತಿ ಸಮಸ್ಯೆಗಳಿಂದ ನೀವು ಹೊರಗಡೆ ಬರಬಹುದು. ಇನ್ನು ಕೇತು ಹ್ಮ್ ಮತ್ತೆ ದ್ವಿತೀಯದಲ್ಲಿ ತೃತೀಯಕ್ಕೆ, ದ್ವಿತೀಯದಿಂದ ತೃತೀಯಕ್ಕೆ, ತೃತೀಯದಿಂದ ತಿ ದ್ವಿತೀಯಕ್ಕೆ ಈ ರೀತಿ ವಕ್ರಗಮನ ಮುಖಾಂತರ ಎರಡೂ ಮನೆಗಳಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆ ಕಾರಣದಿಂದ ಅನಾವಶ್ಯಕವಾದಂತಹ ಖರ್ಚುಗಳು ಬರಬಹುದು. ಮುಖ್ಯವಾಗಿ ಯಾವುದೋ ಅದೇ ಈ ರಾಹು ಮಾಡಿರೋ ಯಾವಾಗೋ ಮಾಡಿರುವಂತಹ ಒಂದು ತಪ್ಪು, ಯಾವಾಗಲೂ ಸಿಗ್ನಲ್ ಜಂಪ್ ಮಾಡಿರ್ತಾರ, ಇಲ್ಲಾಂದ್ರೆ ಯಾವಾಗಲೂ ಮಾಡಬೇಕಾಗಿರುವಂತಹ ವಿಷಯಗಳು ರೆನ್ಯುವಲ್ ಮಾಡಿಸಿರಲ್ಲ ಗಾಡಿಗೆ. ಈ ಅನ್ ಅನ್ನೆಸೆಸರ್ಲಿ ಪೆನಾಲ್ಟಿಗಳು, ಅಪರಾಧ ಜ ಅಪರಾಧ ಅಮೌಂಟನ್ನು ಕಟ್ಟಬೇಕಾಗಿರುತ್ತೆ, ತಪ್ಪು ಕಟ್ಟಬೇಕಾಗಿರುತ್ತೆ, ಪೆನಾಲ್ಟಿ ಕಟ್ಟಬೇಕಾಗುತ್ತೆ, ಫೈನ್ಗಳು ಕಟ್ಟಬೇಕಾಗಿರುತ್ತೆ. ಆ ಕಾರಣದಿಂದ ಅಂದರೆ ಸ್ವಲ್ಪ ಅಜಾಗ್ರತೆಯಿಂದ ಯಾವಾಗಲೂ ಮಾಡಿರುವಂತಹ ಒಂದು ಮಿಸ್ಟೇಕ್ಲಿಂದ ಈಗ ನೀವು ಫೈನ್ ಕಟ್ಟುವಂತಹ ಅವಶ್ಯಕತೆ ಬರ್ಬೋದು. ಅದರಲ್ಲಿಂದ ಸ್ವಲ್ಪ ಕುಟುಂಬ ಸಭ್ಯರಿಂದ ಸ್ವಲ್ಪ ವಿಮರ್ಶೆಗಳು, ಮಾತುಗಳು ಬರಬಹುದು. ಈ ರೀತಿ ಕಾರಣ ಈ ರಾಹುಕೇತುಗಳು ಕೊಡ್ತಾ ಇದ್ದಾರೆ. ಆ ಕಾರಣದಿಂದ ಸ್ವಲ್ಪ ದುರ್ಗಾದೇವಿನ, ಶ್ರೀ ಮಹಾಗಣಪತಿನ ಆರಾಧನೆ ಮಾಡ್ತಾ ಇದ್ರೆ ಅದರಲ್ಲಿಯೂ ನಿಮಗೆ ಗುರು ತುಂಬಾ ಲಾ ಏಕಾದಶ ದ್ವಾದಶ ದ್ವಾದಶ ಭಾವಗಳಲ್ಲಿ ಉತ್ತಮವಾಗಿರುವ ಕಾರಣದಿಂದ ಈ ರೀತಿ ಸಮಸ್ಯೆಗಳು ಬಂದಾಗ ಈ ರೀತಿ ಸಮಸ್ಯೆಗಳಿಂದ ನಿಮ್ಮನ್ನ ಪಾರು ಮಾಡಲು ಯಾರೋ ಒಬ್ಬ ವ್ಯಕ್ತಿ ದೇವರಂತ ಬಂದು ನಿಮ್ಮನ್ನ ಈ ವಿಷಯಗಳಲ್ಲಿ ಸಹಾಯ ಮಾಡ್ತಾರೆ. ಈ ವಿಷಯಗಳಲ್ಲಿ ಸುಲಭ ಸುಲಭವಾಗಿ ಹೊರಗಡೆ ಬರೋದಕ್ಕೆ ಕಾರಣವಾಗ್ತಾರೆ ಅಂತ ಹೇಳ್ತಾ ಈ ಕಟಕ ರಾಶಿಯವರಿಗೆ ಒಟ್ಟಾಗಿ ನೋಡಿಕೊಂಡರೆ ಈ ವರ್ಷ ತುಂಬಾ ಅನುಕೂಲವಾದಂತಹ ಫಲಗಳು ಇರ್ತಾ ಇದೆ. ಶನಿ ಮತ್ತು ಗುರು ತುಂಬಾ ಚೆನ್ನಾಗಿ ನಿಮ್ಗೆ ಆಗಿ ಬರುತ್ತೆ. ಆ ಕಾರಣದಿಂದ ಯೋಚನೆ ಮಾಡುವಂತಹ ಅವಕಾಶವಿಲ್ಲ. ಸ್ವಲ್ಪ ಮಾನಸಿಕಕ್ಕೆ ತಗೋಬೇಡಿ, ಯಾಕಂದ್ರೆ ತಪ್ಪುಗಳು ಮಾನವನು ಮಾಡೋದು ಸಹಜ. ಆದ್ರೆ ಕೆಲವೊಂದು ಸಾರಿ ದ್ವೇಷ ಇರುವಂತಹ ಬೇರೆಯವರು ನಮ್ಮ ಮೇಲೆ ಇಲ್ದೇ ಇಲ್ದೇ ಇರುವಂತಹ ಒಂದು ಅಪವಾದಗಳು ಹಾಕೋದು, ನಿಂದೆ ಹಾಕೋದು ನಡೀತಾ ಇರುತ್ತೆ. ಅದನ್ನು ಪ್ರಾಮಾಣಿಕವಾಗಿ ಎದುರಿಸಬೇಕು. ಪ್ರಾಮಾಣಿಕವಾಗಿ ನಾವು ಆ ತಪ್ಪನ್ನು ಮಾಡಿಲ್ಲ ಅಂತ ಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ ನಮ್ಮ ನೈತಿಕತೆ ಆಗಿರಲಿ, ಪ್ರಾಮಾಣಿಕತೆ ಆಗಿರಲಿ ಜನರ ಮೆಚ್ಚುಗೆಗೆ, ಪ್ರಶಂಸೆಗೆ ಕಾರಣವಾಗುತ್ತೆ ಅಂತ ಹೇಳ್ತಾ ಕಟಕ ರಾಶಿಯವರಿಗೆ ಈ ಹೊಸ ವರ್ಷದಲ್ಲಿ ಎಲ್ಲವೂ ಅನುಕೂಲವಾಗಲಿ, ಎಲ್ಲ ವಿಷಯದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅಂತ ಆ ಶ್ರೀಮನ್ನಾರಾಯಣನ ಪರಮೇಶ್ವರನ ಪ್ರಾರ್ಥನೆ ಮಾಡುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.